All the best Khushi, all the best. ಕೂಡ ಈ ಬೇರೆ ಟೆಸ್ಟ್ನ ಮಾಡ್ತಾರೆ. ಮೆಂಟಲಿ ಸ್ಟ್ರೆಸ್ ಅಂತ ಹೇಳ್ಬೋದು. ಅವೇರ್ನೆಸ್ಗೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. One welcome back to my YouTube channel. ನಾನು ನಿಮ್ಮ ಚಂದನ. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ತುಂಬಾ ಗಡಿಬಿಡಿ ಆದಂಥ ದಿನ, ಯಾಕಂದರೆ ನಾನು ಕೂಡ ಹೊರಗಡೆ ಹೊರಟಿದ್ದೀನಿ. ಅಗಸ್ತ್ಯನ ಸ್ಪೀಚಿಂಗ್ ಥೆರಪಿ ಡೇ ಇವತ್ತು. ಸೊ ಹಾಗಾಗಿ ಅವನು ಕೂಡ ಕರ್ಕೊಂಡು ಹೋಗಬೇಕು. ಆ್ಯಂಡ್ ಥೆರಪಿಗೆ ಹೋಗೋ ದಿನ ವಸಿಷ್ಠ ಮತ್ತು ಸಂದೀಪ್ ಹೋಗೋ ಟೈಮಿಗೆ ನಾನು ಮತ್ತು ಅಗಸ್ತ್ಯ ಹೊರಡಬೇಕು. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಡೇ ಅಂತ ಹೇಳ್ಬೋದು. ಸೊ ಲಂಚ್ ಮತ್ತು ಟಿಫನ್ ಎರಡೂ ಕೂಡ ಬೆಳಿಗ್ಗೆನೇ ನಾನು ರೆಡಿ ಮಾಡಿಟ್ಟಿರ್ತೀನಿ. ಸೊ ಇವಾಗ ಕ್ವಿಕ್ಕಾಗಿ ಹೊರಡಬೇಕು. ಇವತ್ತು ಅವನ ಸ್ಪೀಚಿಂಗ್ ಥೆರಪಿ ಜೊತೆಗೆ ಬೇರೆ ಟೆಸ್ಟ್ ಕೂಡ ಇದೆ. ಸೊ ಬೇರೆ ಟೆಸ್ಟ್ ಕೂಡ ಹೇಳಿರೋದ್ರಿಂದ ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದರು. ಸೊ ನಮ್ಮ ಟ್ರಾಫಿಕ್ ಎಲ್ಲ ದಾಟ್ಕೊಂಡು ನಾವು ಯಾವ ಟೈಮಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ, ಬಟ್ ಬೇಗನೆ ಹೊರಟಿದ್ದೀನಿ. ಸೊ ಅಷ್ಟರಲ್ಲಿ ನಾನು ಅಮೆಝಾನಿಂದ ಸ್ವಲ್ಪ ಗ್ರೋಸರೀಸ್ ಮತ್ತು ವೆಜಿಟೇಬಲ್ಸ್ನೆಲ್ಲ ಆರ್ಡರ್ ಮಾಡಿದ್ದೆ. ಸೊ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಬೆಳಿಗ್ಗೆ ಟೈಮ್ ಆರ್ಡರ್ ಮಾಡಿದ್ರೆ ತುಂಬಾ ಫ್ರೆಶ್ ಇರುತ್ತೆ ಅಂತ ಹೇಳ್ಬೋದು ವೆಜಿಟೇಬಲ್ಸ್ ಎಲ್ಲ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಬೆಳಿಗ್ಗೆ ಟೈಮೇ ಮಾಡುವಂಥದ್ದು. ಎಲ್ಲಾದರೂ ಹೊರಗಡೆ ಹೊರಟ್ರೆ ಅಗಸ್ತ್ಯ ತುಂಬಾ ಆ್ಯಕ್ಟಿವ್ ಆಗಿಬಿಡ್ತಾನೆ. ಸೊ ಇವಾಗ ಅಮೆಝಾನ್ ಅವ್ರದ್ದು ಟ್ರಕ್ ನಿಂತಿದೆ ಅಂತ ತೋರಿಸ್ತಾ ಇದ್ದಾನೆ. ಸೊ ಯಾರ್ದಾದ್ರು ವೆಹಿಕಲ್ಸ್ ಬಂದರೆ ಸಾಕು, ಅವನು ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ಬಿಟ್ಟು ಹೇಳ್ಬಿಡ್ತಾನೆ ಅವ್ರು ಬಂದಿದ್ದಾರೆ ಇವ್ರು ಬಂದಿದ್ದಾರೆ ಅಂತ. ಸೊ ಅದೊಂದು ಗೊತ್ತಾಗ್ಬಿಡುತ್ತೆ ಮಕ್ಕಳಿಗೆ. ಸೊ ಇವಾಗ ನಾನು ಅಮೆಝಾನಿಂದ ಏನೇನು ತರಿಸಿದ್ದೆ ಅದನ್ನೆಲ್ಲ ಇಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ಇದೇ ರೀತಿ ತುಂಬಾ ಆ್ಯಕ್ಟಿವ್ ಆಗಿಬಿಡ್ತಾನೆ, ಹೊರ್ಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ಗೊತ್ತಾಗ್ಬಿಡತ್ತೆ ಅವನ್ನ ರೆಡಿ ಮಾಡಿರ್ತೀವಲ್ಲ. ಸೊ ಹಾಗಾಗಿ ಅವ್ನ ಕೆಲಸ ಅವನೇ ಮಾಡ್ಕೊಳೋದು, ಶೂ ಹಾಕ್ಕೊಳೋದು, ಅವ್ನ ಡ್ರೆಸ್ನ ಅವನೇ ಹಾಕ್ಕೊಳೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಔಟ್ಸೈಡ್ ಹೋಗೋ ದಿನ ನನಗಂತೂ ಸ್ಲಿಪ್ಪರ್ ಹಾಕ್ಕೊಳೋ ತನಕ ಬಿಡಲ್ಲ, ಯಾಕಂದರೆ ನಾನು ಸ್ಲಿಪ್ಪರ್ ಹಾಕ್ಕೊಂಡ್ರೆ ಸೊ ಎಲ್ಲರೂ ಕರ್ಕೊಂಡು ಹೋಗ್ತಾಳೆ ಅಂತ ಅವನಿಗೆ ಕನ್ಫರ್ಮೇಷನು. ನನಗೆ ಸ್ಲಿಪ್ಪರ್ ಹಾಕುವಂತ ಹಿಂಸೆ ಕೊಟ್ಟು ಸ್ಲಿಪ್ಪರ್ ಹಾಕ್ಕೊಳೋ ತನಕ ಬಿಡಲಿಲ್ಲ. ಇವಾಗ ಸಂದೀಪ್ಗೆ ಶೂ ಹಾಕ್ತಾ ಇದ್ದಾನೆ. ಸೊ ಟಿಫನ್ ಮಾಡಿ ಶೂ ಹಾಕ್ಕೊಳ್ತೀನಿ ಅಂದ್ರೂ ಕೂಡ ಅವ್ನು ಬಿಡ್ತಾ ಇಲ್ಲ, ಶೂ ಹಾಕು ಹಾಕು ಅಂತ ಹಿಂಸೆ ಕೊಟ್ಟು ಹಾಕ್ತಾ ಇದ್ದಾನೆ.
ನಾವು ಲೇಸ್ ಕಟ್ತೀವಿ.
ಇವತ್ತಿಂದ ವಸಿಷ್ಠನಿಗೂ ಕೂಡ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಇವತ್ತು ಫಸ್ಟ್ ಎಕ್ಸಾಮ್, ಸೊ ಮ್ಯಾಥ್ಸ್ ಇದೆ, ಎಲ್ಲದೂ ಪ್ರಿಪೇರ್ ಆಗಿದ್ದಾನೆ. ಸೊ ಹೇಗೆ ಮಾಡ್ತಾನೆ ಅಂತ ಗೊತ್ತಿಲ್ಲ, ಬಟ್ ಏನೋ ಒಂಥರ ಸಣ್ಣ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ ಎಕ್ಸಾಮ್ ಡೇ ಅಂದರೆ ಅಪ್ಪ ಅಮ್ಮಂದಿರಿಗೆ ಒಂದು ಫಿಯರ್ ಇದ್ದೇ ಇರುತ್ತೆ. ಸೊ ಹೇಗೆ ಮಾಡ್ತಾರೋ ಏನೋ ಅಂತ. ಇವತ್ತನೇ ಫಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ಬೇಗ ಹೋಗಲಿ ಸ್ಕೂಲ್ಗೆ ಅಂತ ಬೇಗನೆ ರೆಡಿ ಮಾಡಿದ್ದೀನಿ.
ನಾನು ಮತ್ತು ಅಗಸ್ತ್ಯ ಬರೋದು ಮಧ್ಯಾಹ್ನ ಆಗೋಗುತ್ತೆ. ಸೊ ಹಾಗಾಗಿ ಕೆಲವೊಂದು ಫ್ರೂಟ್ಸ್ ಮತ್ತು ಅವನಿಗೆ ಟಿಫನ್ ಮತ್ತು ವಾಟರ್ ಬಾಟಲ್ ಏನೇನು ನೀಡಿರುತ್ತೆ, ಸೊ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಬಿಟ್ಟಿರ್ತೀನಿ. ಸೊ ಒಂದು ದೊಡ್ಡ ಬ್ಯಾಗೇ ತೊಗೊಂಡಿರ್ತೀನಿ ಅಂತ ಹೇಳ್ಬೋದು. ಯಾಕಂದರೆ ಮಕ್ಕಳು ನಾವು ಔಟ್ಸೈಡ್ ಕರ್ಕೊಂಡು ಹೋಗ್ತೀವಿ ಅಂದರೆ ಪ್ರತಿಯೊಂದೂ ಕೂಡ ಪ್ಯಾಕ್ ಆಗಿರಬೇಕು. ಮಕ್ಕಳು ಯಾವ ಟೈಮಲ್ಲಿ ಏನು ಕೇಳ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ವಶಿಗೆ ಇವತ್ತು ಫಸ್ಟ್ ಎಕ್ಸಾಮ್ ಆಗಿರೋದ್ರಿಂದ ದೇವ್ ನಮಸ್ಕಾರ ಮಾಡ್ಕೊ ಅಂದೆ. ಸೊ ಹಾಗಾಗಿ ಬಂದು ನಮಸ್ಕಾರ ಮಾಡ್ಕೊಳ್ತಾ ಇದ್ದಾನೆ. ಪ್ರತಿಯೊಂದು ಮಲ್ಲೂ ಕೂಡ ಅಣ್ಣಂದಿರು ನೋಡಿ ತಮ್ಮಂದಿರು ಕಲಿತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ವಶಿಷ್ಠ ನಮಸ್ಕಾರ ಮಾಡ್ತಾ ಇದ್ದಾನೆ ಅಂತ ಅಗಸ್ತ್ಯನು ಬಂದು ನಮಸ್ಕಾರ ಮಾಡ್ತಾ ಇದ್ದಾನೆ. ಸೊ ಈಗಂತೂ ಅಗಸ್ತ್ಯ ವಶಿಷ್ಠ ಏನು ಮಾಡ್ತಾನೆ ಅದೆಲ್ಲನೂ ಕೂಡ ಕಾಪಿ ಮಾಡ್ತಾ ಇದ್ದಾನೆ. ಆ್ಯಂಡ್ ಇವತ್ತು ಅಗಸ್ತ್ಯನೂ ಕೂಡ ಬೇರೆ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅವನಿಗೂ ಕೂಡ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಭಯ ಇದೆ, ಯಾವ ಥರ ಸಪೋರ್ಟ್ ಮಾಡ್ತಾನೋ ಇಲ್ವೋ ಅಂತ. ಸೊ ಫಸ್ಟ್ ಟೈಮ್ ನಾನು ಒಬ್ಳೇ ಅವನ್ನ ಟೆಸ್ಟ್ ಮಾಡಬೇಕಾದ್ರೆ ಇರೋದು, ಯಾವಾಗಲೂ ಕೂಡ ಸಂದೀಪ್ ಕೂಡ ಜೊತೆಗಿರೋರು. ಬಟ್ ಈ ಸತಿ ವೀಕ್ ಡೇಸಲ್ಲಿ ಇರೋದ್ರಿಂದ ನಾನು ಒಬ್ಬಳೇ ಮ್ಯಾನೇಜ್ ಮಾಡಬೇಕು. ಫ್ರೆಂಡ್ಸ್, ಈ ಒಂದು ಹೊಂಗೆ ಮರನ ನಾಲ್ಕು ವರ್ಷದ ಹಿಂದೆ ನಾವು ಹಾಕಿದ್ದು. ಇವಾಗ ಎಷ್ಟು ದೊಡ್ಡ ಮರ ಆಗಿದೆ ನೋಡಿ. ಇಪ್ಪತ್ತು ದಿನದ ಹಿಂದೆ ನೋಡಿದ್ದೆ. ಸೊ ಎಲೆಗಳೆಲ್ಲ ಉದ್ರಿ ಫುಲ್ ಬರಡಾಗ್ಬಿಟ್ಟಿತ್ತು. ಇವಾಗ ನೋಡಿದ್ರೆ ಒಳ್ಳೆ ಚಿಗುರು ಬಂದಿದೆ. ಈ ಯುಗಾದಿ ಹಬ್ಬ ಸೀಸನ್ ಬಂತು ಅಂದರೆ ಗಿಡ ಮರಗಳೆಲ್ಲ ಹಸಿರಾಗಿರೋದು ನೋಡೋದಕ್ಕೆ ಒಂದು ಖುಷಿ ಆಗತ್ತೆ.
ಇಲ್ಲ ಯಾರೋ ಬೈ ಮಿಸ್ಟೇಕ್ ಅಂತ ಗೊತ್ತಿಲ್ಲ. Before you writing, okay?
All the best Ushi, all the best.
Let's move, let's move.
On the way ಒಂದು ಪುಟ್ಟದಾದಂಥ ಗಣೇಶನ ಟೆಂಪಲ್ ಇದೆ. ಸೊ ಹಾಗಾಗಿ ಅಲ್ಲಿಗೊಂದು ವಿಸಿಟ್ ಮಾಡೋಣ ಅಂತ ಹೋದ್ವಿ. ನೋಡಿದ್ರೆ ಅಲ್ಲಿ ಪೂಜೆನೇ ಆಗಿರಲಿಲ್ಲ ಇನ್ನೂ. ಸೊ ಹತ್ತು ಗಂಟೆ ಆಗತ್ತೆ ಅಂತ ಹೇಳಿದ್ರು ಪೂಜೆ ಮುಗಿಯೋದ್ರೊಳಗೆ. ಅದರಿಂದ ಹಾಗೇನೆ ನಮಸ್ಕಾರ ಮಾಡ್ಕೊಂಡು ಹೊರಟ್ವಿ ನಾವು. ಈ ಟ್ರಾಫಿಕಿಂದ ಸೆಂಟರ್ಗೆ ರೀಚ್ ಆಗೋದು ಸ್ವಲ್ಪ ಲೇಟೇ ಆಗೋಯ್ತು. ಸೊ ಫೈನಲಿ ಅಗಸ್ತ್ಯನಿಗೆ ಬೆರ ಟೆಸ್ಟ್ಗೆ ಎಲ್ಲ ಸೆಟಪ್ ಮಾಡಿದ್ದಾರೆ. ಸೊ ನಡೀತಾ ಇದೆ. ಸೊ ಬೆರ ಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಹೇಗೋ ಮಲ್ಕೊಂಡ. ಸೊ ಅವ್ನು ಮಲ್ಗಲ್ವೇನೋ ಅಂದ್ಕೊಂಡಿದ್ದೆ, ಬಟ್ ಸೆಡಕ್ಷನ್ ಕೂಡ ಕೊಟ್ಬಿಟ್ಟು ಅವನ್ನ ಮಲಗಿಸಿದ್ರು. ಸೊ ಒಂದು ಅರ್ಧ ಗಂಟೆ ಚೆನ್ನಾಗಿ ನಿದ್ದೆ ಮಾಡಿದ್ರೆ ಅಷ್ಟರೊಳಗೆ ಸ್ಕ್ರೀನಿಂಗ್ ಎಲ್ಲ ಮುಗ್ದೋಗ್ಬಿಡತ್ತೆ. ಫ್ರೆಂಡ್ಸ್, ಅಗಸ್ತ್ಯನ ಸ್ಪೀಚಿಂಗ್ ಥೆರಪಿ ಕ್ಲಾಸಿಂದ ಮತ್ತೆ ನಾನು ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ ವಿಡಿಯೋನ. ಸೊ ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಗಸ್ತ್ಯನಿಗೆ ಫಸ್ಟ್ ಹೇಳ್ದಂಗೆ ಬೆರ ಟೆಸ್ಟ್ ಇತ್ತು. So BERA test almost one and half ಇಂದ ಟೂ ಅವರ್ಸ್ ತನಕ ತಗೊಂಡಿತ್ತು. ಸೊ ಒಂದು ಟೆಸ್ಟ್ ಮಾಡುವಂಥದ್ದು. ಸೊ ಹಾಗಾಗಿ ಅಲ್ಲಿಗೇನೆ ನಾನು ಸ್ಟಾಪ್ ಮಾಡಿಬಿಟ್ಟೆ ವಿಡಿಯೋನ. ಸೊ ಮನೆಗೆ ಬಂದು ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ. ಸೊ ಅಗಸ್ತ್ಯನಿಗೆ ಬೆರ ಟೆಸ್ಟ್ ಮಾಡಿಸಿರುವಂಥ ಮೇನ್ ಉದ್ದೇಶ ಏನಂದ್ರೆ, ಅವನಿಗೆ
ಬೆರಾ ಟೆಸ್ಟ್ ಮಾಡಿಸೋದ್ರಿಂದ ಮಕ್ಕಳು ಏನಾದ್ರು speechdelay ಮಾಡ್ತಾ ಇದ್ರೆ ಆ್ಯಂಡ್ ಸ್ಪೀಚ್ ಡಿಲೇಗೂ ಕೂಡ ಈ ಬೆರಾ ಟೆಸ್ಟ್ನ ಮಾಡ್ತಾರೆ. ಕೇಳಿಸುವಂತಹ ಒಂದು ರೇಂಜ್ ಏನಿದೆ ಅಂತನೂ ಕೂಡ ಬೆರಾ ಟೆಸ್ಟಲ್ಲಿ ನಮಗೆ ಗೊತ್ತಾಗತ್ತೆ ರಿಪೋರ್ಟ್ಸಲ್ಲಿ. ಸೊ ರಿಪೋರ್ಟ್ಸ್ ಇನ್ನೂ ಬಂದಿಲ್ಲ. ಸೊ ರಿಪೋರ್ಟ್ಸ್ ಮಂಡೇ ಇಲ್ಲ ಅಂದರೆ ಫ್ರೈಡೇ ಸಿಗತ್ತೆ ಅಂತ ಹೇಳಿದ್ದಾರೆ. ನೋಡಬೇಕು ಯಾವಾಗ ಸಿಗತ್ತೆ ಅಂತ.
ಫ್ರೆಂಡ್ಸ್, ತುಂಬ ಜನ ಕೇಳ್ತಾರೆ ಅಗಸ್ತ್ಯನಿಗೆ ಸ್ಪೀಚಿಂಗ್ ಥೆರಪಿನ ಯಾಕೆ ಕೊಡಿಸ್ತಾ ಇರೋದು ಅಂತ.
ಸೊ ಈ ಬ.
ಸೊ ಅದ್ರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ ನಿಮಗೆ ತಿಳಿಸ್ತಾ ಇದ್ದೀನಿ. First of all, speeching therapy ಅನ್ನೋದು
ಆ ಮಕ್ಕಳು ಡಿಲೇ ಅಂದ್ರೆ ಸ್ಪೀಚಿಂಗ್ ಡಿಲೇ ಇರುವಂತಹ ಮಕ್ಕಳಿಗೆ ಸ್ಪೀಚ್ ಥೆರಪಿನ ಕೊಡಿಸ್ತಾರೆ. ಹಾಗೇನೆ ಸ್ಪೀಚಿಂಗ್ ಥೆರಪಿ ಯಾವ ವರ್ಷದ ಮಕ್ಕಳಿಂದ ಕೊಡಿಸ್ಬೇಕು ಅಂತ ಹೇಳಿದ್ರೆ almost one and half year ಇಂದನೂ ಕೂಡ ಕೊಡಿಸ್ತಾರೆ, ಟೂ ಇಯರ್ಸ್ ಇಂದನೂ ಕೂಡ ಕೊಡಿಸ್ತಾರೆ.
ಎಷ್ಟು
ಬಟ್ ಆಲ್ಮೋಸ್ಟ್ ಮಕ್ಕಳನ್ನ ನಾನು ಥೆರಪಿ ಕೊಟ್ ಕರ್ಕೊಂಡು ಹೋಗ್ತಾ ಇದ್ದೀನಲ್ವಾ, ಸೊ ಅಲ್ಲಿ ನೋಡ್ತೀನಿ ಎಲ್ಲ ತ್ರೀ ಇಯರ್ಸ್ ಮಕ್ಕಳು ಅಂಡ್ ಫೈವ್ ಇಯರ್ಸ್ ಆಗಿರುತ್ತೆ ಮಕ್ಕಳಿಗೆ, ಅವಾಗ speechdelay ಇದೆ ಅಂತ ಕರ್ಕೊಂಡು ಬಂದಿರೋದು ನಾನು ನೋಡಿದೀನಿ. ಸೊ ಹಾಗಾಗಿ ಎಲ್ಲ ಅಮ್ಮಂದಿರ್ಗು ಕೂಡ ಹೇಳೋದಿಷ್ಟ.
ನಾನು
ಅಗಸ್ತ್ಯನಿಗೆ ಒನ್ ಇಯರ್ ಇದ್ದಾಗ ನಾನು ಸ್ಪೀಚಿಂಗ್ ಥೆರಪಿನ ಕೊಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವನಿಗೆ ಬೇರೆ ರೀತಿಯಲ್ಲಿ ಒಂದು ಇಶ್ಯೂ ಇತ್ತು. ಸೊ ಹಾಗಾಗಿ ಒನ್ ಇಯರ್ ಇಂದನೂ ಕೂಡ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೂ ಇಯರ್ಸ್ ಇಂದ ನಾನು ಅಗಸ್ತ್ಯನಿಗೆ ಸ್ಪೀಚಿಂಗ್ ಥೆರಪಿನ ಕೊಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಸ್ಪೀಚಿಂಗ್ ಥೆರಪಿ ಕೊಡ್ಸೋದಕ್ಕೆ ಮಕ್ಕಳಿಗೆ ನಾವು ಆಲ್ಮೋಸ್ಟ್ ಟೂ ಇಯರ್ಸ್ ಇಂದನೂ ಕೂಡ ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಒಂದು ಒಳ್ಳೇದು ಅಂತ ಹೇಳ್ಬೋದು. ಮಕ್ಕಳು ಆ ಒಂದು ಮೈಲ್ ಸ್ಟೋನ್ನ ಅಂದ್ರೆ ಸ್ಪೀಚಿಂಗ್ ಮೈಲ್ ಸ್ಟೋನ್ನ ರೀಚ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾವಾಗ ಸ್ಪೀಚಿಂಗ್ ಥೆರಪಿನ ನಾವು ಕೊಡ್ಸೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಮಕ್ಕಳು ಯಾವಾಗ ಒನ್ ಒನ್ ಅಂಡ್ ಹಾಫ್ ಇಲ್ಲಾಂದ್ರೆ ಟೂ ಇಯರ್ಸ್ ಒಳಗೂ ಕೂಡ ಒಂದು ಐದು ವರ್ಡ್ ಅಷ್ಟೇ ಮಾತಾಡ್ತಾ ಇದಾರೆ, ಐದು ಪದ ಅಷ್ಟೇ, ಅಮ್ಮ ಅಪ್ಪ ಲೈಕ್ ಫ್ಯೂ ವರ್ಡ್ಸ್ ಅಷ್ಟೇ ಮಾತಾಡ್ತಾ ಇದಾರೆ ಅಂದ್ರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಇ ಎನ್ ಟಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೀವು ಸ್ಪೀಚಿಂಗ್ ಥೆರಪಿನ ನೀವು ಕೊಡಿಸ್ಬೋದು. ಸೊ ಕೊಡಿಸ್ಲೇಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ಇವಾಗಿನ ಜನ್ರೇಷನ್ ಮಕ್ಕಳಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಮಕ್ಕಳಲ್ಲಿ speechdelay ಅನ್ನೋದು ಕಂಡು ಬರ್ತಾ ಇದೆ.
ಇವಾಗ
ಸೊ ಹಾಗಾಗಿ ನಾವೆಲ್ಲ ಚಿಕ್ಕವರೇ ಇದ್ದಾಗ ಎಲ್ಲೋ ಒಬ್ರೊಬ್ರು ಇದ್ರು speechdelay ಅನ್ನೋರು, ಬಟ್ ಇವಾಗಂತೂ ತುಂಬಾ ಜನ ಬರ್ತಾರೆ. ಸೊ ನಾನು ಅಗಸ್ತ್ಯನ ಸ್ಪೀಚಿಂಗ್ ಥೆರಪಿ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನೋಡ್ತೀನಿ, ಕೆಲವೊಬ್ರು ಮೂರು ವರ್ಷ ಕರ್ಕೊಂಡ್ ಬಂದಿರ್ತಾರೆ, ಕೆಲವೊಬ್ರು ಐದು ವರ್ಷದ ಮಗುನ ಕರ್ಕೊಂಡ್ ಬಂದಿರೋದ್ ನೋಡಿದೀನಿ. ಸೊ ಐದು ವರ್ಷಕ್ಕೆಲ್ಲ ನಿಮ್ ಮಕ್ಳನ್ನ speechdelay ಅಂತ ಕರ್ಕೊಂಡ್ ಬಂದ್ರೆ ಮಾತಾಡೋ ಒಂದು ಮಕ್ಳು ಸ್ಟೇಜಿಗೆ ಆ ಮಗುನ ಒಂದು ಸ್ಪೀಕಿಂಗ್ ಒಂದು ಸ್ಕಿಲ್ ನ ತಗೊಬರೋದು ತುಂಬಾನೇ ಕಷ್ಟ ಇರುತ್ತೆ.
ವರ್ಷ ಅಂದ್ರೆ ಐದು ವರ್ಷ ಐದು
ಸೊ ಮಕ್ಳ ಮೇಲೂ ಕೂಡ ಮೆಂಟಲಿ ತುಂಬಾನೇ ಸ್ಟ್ರೆಸ್ ಆಗತ್ತೆ ಅಂತ ಹೇಳ್ಬೋದು. ಹಾಗೆ ಅಪ್ಪ ಅಮ್ಮಂದಿರು ಕೂಡ ಮೆಂಟಲಿ ಫಿಸಿಕಲಿ ತುಂಬಾನೇ ವೀಕ್ ಆಗ್ತಾರೆ ಅಂತ ಹೇಳ್ಬೋದು.
ಅಂಡ್ ಅಪ್ಪ ಅಮ್ಮಂದ್ರು ಸೊ ಐದು ವರ್ಷ ಹಾಗ
ಸೊ ಮಕ್ಳಂದ್ರೆ ಸೆಂಟೆನ್ಸ್ ಎಲ್ಲದೂ ಕೂಡ ಚೆನ್ನಾಗಿ ಮಾತಾಡುವಂತ ಒಂದು ಸ್ಟೇಜಸ್ ಅಂತ ಹೇಳ್ಬೋದು.
ಸೊ ಮನೇಲಿ
ಏನೆಲ್ಲ ಮಾತಾಡ್ತೀವಿ ಕಾಮನ್ ಆಗಿ, ಅದ್ರ ಮಾತಾಡೋದ್ ಜೊತೆಗೆ ಸ್ಕೂಲ್ ಕೂಡ ಹೋಗಿ ಸ್ಕೂಲಲ್ಲಿ ಏನೇನ್ ಸಿಲೆಬಸ್ ಇರುತ್ತೆ ಅದ್ರ ಬಗ್ಗೆನೂ ಕೂಡ ಅವರು ತಿಳ್ಕೊಬೇಕಾಗತ್ತೆ, ಓದ್ಬೇಕಾಗತ್ತೆ. ಸೊ ಹಾಗಾಗಿ ಐದು ವರ್ಷದ ಮಕ್ಳಲ್ಲಿ speechdelay ಅಂತ ಕಂಡು ಬಂದು ನಾವು ರೆಕ್ಟಿಫೈ ಮಾಡಿ ಆ ಒಂದು ಸ್ಟೇಜಿಗೆ ನಾವು ಒಂದು ಪುಷ್ ಮಾಡೋದಿದೆಯಲ್ಲ, ತುಂಬಾನೇ ಕಷ್ಟ ಇರುತ್ತೆ ಅಮ್ಮಂದಿರಿಗೆ ಅಪ್ಪಂದಿರಿಗೆಲ್ಲ ನಿಜವಾಗ್ಲೂ ಮೆಂಟಲಿ ಸ್ಟ್ರೆಸ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಅಷ್ಟು ಇಯರ್ ತನಕ ಯಾರು ಕೂಡ ಡಿಲೇ ಮಾಡಬೇಡಿ, ಗೊತ್ತಾಗ್ಬಿಡತ್ತೆ. speechdelay ಅಂದ್ರೆ ಮಕ್ಕಳು ತುಂಬಾನೇ ಕಡಿಮೆ ಮಾತಾಡ್ತಾ ಇದಾರೆ ಅಂದ ತಕ್ಷಣ ನಮಗೆ ಒಂದ್ ಎರಡು ವರ್ಷದಲ್ಲೇ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಜಾಸ್ತಿ ಅಂದ್ರೆ ಎರಡೂವರೆ ವರ್ಷದಲ್ಲೇ ಗೊತ್ತಾಗ್ಬಿಡುತ್ತೆ.
ಸೊ ಗಂಡ್
ಮಕ್ಳು ಅಂದ ತಕ್ಷಣ ನಿಧಾನನೇ ಮಾತಾಡುವಂಥದ್ದು. ಸೊ ಗಂಡ್ ಮಕ್ಳು ಅಮ್ಮ ಅಪ್ಪಂದಿರು ಕೂಡ ನಿಧಾನನೇ ಮಾತಾಡ್ತಿದ್ರು, ಸೊ ಹಾಗಾಗಿ ಮಕ್ಳು ಕೂಡ ನಿಧಾನನೇ ಮಾತಾಡ್ತಾರೆ ಅಂತ ಜಾಸ್ತಿ ಜನ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿನೇ speechdelay ಇದೆ ಅಂತ ಗೊತ್ತಿದ್ರು ಕೂಡ ನಾವು ಐದು ವರ್ಷ ಆರು ವರ್ಷ ತನಕ ಪುಷ್ ಮಾಡೋದು ಏನಕ್ಕೆ ಅಂದ್ರೆ ಮಾತಾಡ್ತಾರೆ ಮುಂದೆ ಈ ವರ್ಷ ಇಲ್ಲ ಅಂದ್ರೆ ಮುಂದಿನ ವರ್ಷ ಮಾತಾಡ್ತಾರೆ ಅಂತ ಅದೇ ರೀತಿ ನಾವು ಕ್ಯಾರಿ ಮಾಡಿ ಐದರಿಂದ ಆರು ವರ್ಷ ತನಕ ತಗೊಂಡೋಗ್ಬಿಡ್ತೀವಿ.
speechdelay ಸೊ ಒಂದು ಐದು
ಸ್ಪೀಚಿಂಗ್ ಮೈಲ್ ಸ್ಟೋನು ಕೂಡ ಅಪ್ಪ ಅಮ್ಮನ ತರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ.
ಸೊ
ಸೊ ಇವಾಗಂತೂ ಮಕ್ಕಳು ಎಲ್ಲದರಲ್ಲೂ ಕೂಡ ಸ್ಪೀಡ್ ಆಗಿರ್ತಾರೆ. ಸೊ ನಮ್ಮ ಜನ್ರೇಷನ್ಗೂ ಈಗಿನ ಜನ್ರೇಷನ್ಗೂ ತುಂಬಾನೇ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಜನ್ರೇಷನ್ ವೈಸು ಕೂಡ ಎಲ್ಲ ಮೈಲ್ಸ್ಟೋನ್ ಕೂಡ ಚೇಂಜಸ್ ಆಗುತ್ತೆ. ಸೊ ಅದೊಂದು ರಾಂಗ್ ಕನ್ಸೆಪ್ಷನ್ ಅಂತ ಹೇಳ್ಬೋದು.
ಮಕ್ಕಳಲ್ಲಿ
speechdelay ಅನ್ನೋದು ತುಂಬಾ ಹಲವಾರು ಕಾರಣಗಳಿಂದ ಬರ್ಬೋದು. ಸೊ ನನಗೆ ಗೊತ್ತಿರುವಂಥದ್ದು ಹಾಗೆ ಮೇನ್ ಒಂದು ರೀಸನ್ ಅಂದ್ರೆ ಒಂದು ಮಕ್ಕಳಲ್ಲಿ ಸ್ಕ್ರೀನಿಂಗ್ ಟೈಮ್ ಜಾಸ್ತಿ ಇರುವಂಥದ್ದು, ಅಂದ್ರೆ ಮೊಬೈಲ್, ಟ್ಯಾಬ್ ಇಲ್ಲಾಂದ್ರೆ ಟಿವಿ ಸ್ಕ್ರೀನ್ ಜಾಸ್ತಿ ನೋಡ್ತಾರೆ ಅನ್ನೋದು ಒಂದು ರೀಸನ್. ಆದ್ರೆ ರೀಸನ್ ಅಂದ್ರೆ ಇವಾಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿನೇ ಜಾಸ್ತಿ.
ಇನ್ನೊಂದು
ಸೊ ಫ್ಯಾಮಿಲಿ ಅಂದ ತಕ್ಷಣ ತುಂಬಾ ಜಾಯಿಂಟ್ ಫ್ಯಾಮಿಲಿ ಆಗಿದ್ರೆ ಜನ ಜಾಸ್ತಿ ಇರ್ತಾರೆ. ಸೊ ಅವಾಗ ಮಾತು ಕೂಡ ಮಕ್ಕಳಲ್ಲಿ ಒಂದು ನಾರ್ಮಲ್ ಆಗಿ ಬರ್ತಾ ಇರತ್ತೆ, ನಾರ್ಮಲ್ ಸ್ಟೇಜ್ ಅಲ್ಲಿ ಸ್ಪೀಚ್ ಬರ್ತಾ ಇರತ್ತೆ. ಬಟ್ ಇವಾಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರೋದ್ರಿಂದ ಒಬ್ಬರೇ ಇರ್ತಾರೆ ಮನೇಲಿ. ಸೊ ಹಾಗಾಗಿ ಮಾತು ಕೂಡ ಡಿಲೇ ಆಗುತ್ತೆ. ಸೊ ಅದು ಕೂಡ ಒಂದು ಮೇನ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು ಸ್ಪೀಚ್ ಡಿಲೇಗೆ ಮಕ್ಕಳಲ್ಲಿ.
ಸೊ
ಕೆಲವೊಂದ್ಸತಿ ಸ್ಪೀಚ್ ಡಿಲೇಗೆ ಇಯರ್ ಲಾಸ್ ಅನ್ನೋದು ಕೂಡ ಕಾಮನ್ ರೀಸನ್ ಆಗಿರುತ್ತೆ. ಸೊ ಹಾಗಾಗಿ ಸೊ ಇ ಎನ್ ಟಿ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಿ ಯಾವ ರೀತಿ ಟ್ರೀಟ್ಮೆಂಟ್ ನ ಕೊಡಿಸ್ಬೇಕು ನಿಮ್ಮ ಮಕ್ಕಳಿಗೆ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಮೇನ್ ಥಿಂಗ್ ಈ ವಿಡಿಯೋನ ಮಾಡೋದಕ್ಕೆ ಸ್ಪೀಚಿಂಗ್ ಡಿಲೇ ಅನ್ನೋದು ತುಂಬಾ ಮಕ್ಕಳಿಗೆ ಕಂಡು ಬರ್ತಾ ಇದೆ ಈಗಂತೂ. ಸೊ ಹಾಗಾಗಿ ಅದೊಂದು ಅವೇರ್ನೆಸ್ಗೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಇನ್ನೊಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಪ್ಲೀಸ್ ಲೈಕ್ ಅಂಡ್ ಶೇರ್ ಮಾಡೋದನ್ನ ಮರಿಬೇಡಿ.
ಫ್ರೆಂಡ್ಸ್, ಇವತ್ತಿನ ಈ
ಹಾಗೇನೆ ನೀವು ಒಪಿನಿಯನ್ ಕೂಡ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸೊ ಇನ್ನು
ಸೊ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. Until take care, bye. ನಮಸ್ಕಾರ.